ಡೆಪಾಸಿಟರ್ಸ್ ದುಡ್ಡು ಇನ್ನೂ ಜಾಸ್ತಿ ಕೊಡ್ತೀನಿ. ಕೇಳಕ್ಕೆ ಇವನಿಗೇನು ಅಧಿಕಾರ ಇದೆ? ಇವನು ಯಾರು? ಇವನು ಇನ್ನೂ ಜಾಸ್ತಿ ಕೊಡ್ತೀನಿ, ಗೊತ್ತಾಯ್ತಾ? ಅದು ಡೆಪಾಸಿಟರ್ಸ್ ಮನಿ ನಾನು ಕೊಡ್ತಕ್ಕಂಥದ್ದು, ನನ್ನ ದುಡ್ಡಲ್ಲ, ನನ್ನ ದುಡ್ಡಲ್ಲ, ಸರ್ಕಾರದ ದುಡ್ಡಲ್ಲ, ಡೆಪಾಸಿಟರ್ಸ್ ದುಡ್ಡು. ಜಿಲ್ಲೆ ರೈತರುಗಳು ಯಾರೆಲ್ಲ ಡೆಪಾಸಿಟ್ ಇಟ್ಟಿದ್ದಾರೆ ಅದನ್ನು ನಾನು ಕೊಡ್ತೇನೆ. ಈಗೇನು ಕೊಟ್ಟಿದ್ದೀನಿ, ಇವನಿಗೋಸ್ಕರನೇ ಮುಂದಕ್ಕೆ ಇನ್ನೂ ಡಬಲ್ ಕೊಡ್ತೀನಿ, ಗೊತ್ತಾಯ್ತಾ?
ಅವರು ಸಿ ಎಂ ಜೋಡಿನೇ ಇದಕ್ಕೆ ಹೇಳಿದ್ರಲ್ಲ ಸರ್, ಅದಕ್ಕೆ ನಿಮಗೆ ನಾಲ್ಕು ನಾಲ್ಕುನೂರು ಕೋಟಿ ಕೊಟ್ಟಿದ್ದೀನಿ, ನಮ್ಗೆ ನೂರು ಕೋಟಿನೂ ಕೊಟ್ಟಿಲ್ಲ ಅಂತ.
ಯಾವುದು ರೀ ನೋಡಿ, ಸರ್ಕಾರದ ಅನುದಾನ ನಾವು ಕೊಟ್ಟಿದ್ರೆ ತಾರತಮ್ಯ ಮಾಡಿದರೆ ಸರಿಯಲ್ಲ. ತಾರತಮ್ಯನೇ ಮಾಡಿಲ್ಲ. ಅವರೇ ಹೇಳ್ದಂಗೆ ಒಂದು ಸಾವಿರ ಕೋಟಿ ಕೊಟ್ಟಿದ್ದಾರೆ ನನಗೆ ಅಂತ ಹೇಳಿದೆ. ನನಗೊಂದು ನೂರು ಕೋಟಿ ಕೊಟ್ಟಿದ್ದಾರಾ ಗೌರ್ಮೆಂಟ್ ಹಣ? ನಾನು ಮಧುಗಿರಿ ತಾಲೂಕಲ್ಲಿ ನನ್ನ ಕ್ಷೇತ್ರ, ನಮ್ಮ ಜನ ಅಲ್ಲಿ S C S T O B C ಇರ್ತಕ್ಕಂಥ ಕ್ಷೇತ್ರ ಎಪ್ಪತ್ತು ಪರ್ಸೆಂಟ್ ಇದೆ. ಕುಣಗಲ್ಲಿ ಎಷ್ಟು ಜನ ಇದ್ದಾರೆ? ಎಪ್ಪತ್ತು ಪರ್ಸೆಂಟ್ ಒಕ್ಕಲಿಗರಿದ್ದಾರೆ, ಗೊತ್ತಾಯ್ತಾ? ಇನ್ನು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಅದರ್ಸ್ ಇದ್ದಾರೆ, including S C S T. ಅದರಿಂದ ನಾನು ಸಾಮಾಜಿಕ ನ್ಯಾಯದ ಏನು ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆಯನ್ನು ಕೋ ತೋರ್ತಾರೆ, ಆ ಬದ್ಧತೆಯಂತೆ ನಾನು ಕಾರ್ಯಕ್ರಮಗಳನ್ನು ರೂಪಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕೊಡ್ತೀನಿ. ಮಧುಗಿರಿ ಇರ್ಬೋದು, ಪಾವಗಡ ಇರ್ಬೋದು, ಸಿರಾ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ಕೊರಟಗೆರೆ ಇರ್ಬೋದು, ಇವೆಲ್ಲವೂ ಕೂಡ ಅಲ್ಲಿ S C S T O B C ಇರ್ತಕ್ಕಂಥ ಹೆಚ್ಚಿನ ತಾಲ್ಲೂಕುಗಳು. ಇನ್ನೂ ಹೆಚ್ಚು ಕೊಡ್ತೀನಿ. ಅದನ್ನು ಕೇಳಲಿಕ್ಕೆ ಇವನು ಯಾರು?
ಸರ್, ಅದೇ ಡೆಲ್ಲಿ ಡೆಲ್ಲಿಗೆ ಹೋಗಿದ್ರಲ್ಲ ಸರ್, ಅದ್ರದ್ದೇನು ಅಲ್ಲ, ಮೊನ್ನೆ ಡೆಲ್ಲಿಗೆ ಹೋಗಿದ್ರಲ್ಲ.
ಓಕೆ, ಯಾರು ನೋಡಿ, ಡೆಲ್ಲಿಗೆ ಹೋಗ್ಲಿ ಬರಲಿ, ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಬರ್ಬೋದು, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಅಂತಿಮವಾಗಿ ಯಾವುದೇ ರಾಜಕೀಯ ನಿರ್ಣಯಗಳಿದ್ರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
Okay sir, thank you.
Thank you. ಯಾವ ಡಿನ್ನರು?
ಈಗ ಕರೀಲಿಲ್ಲ ಸರ್.
ಈಗೆಲ್ಲ ಎರಡೆರಡು ಪೆಗ್ ವಿಸ್ಕಿ ಕುಡ್ದಿದ್ದೀವಿ, ಏನಪ್ಪ ಎರಡೆರಡು ಪೀಸ್ ಮಾಂಸ ತಿಂದಿದ್ದೀವಿ, ಎರಡೆರಡು ಸ್ಪೂನ್ ಅನ್ನ ತಿಂದಿದ್ದೀವಿ, ಅಷ್ಟು ಡಿನ್ನರ್ ಮೀಟಿಂಗ್ ಅಷ್ಟೇ, ಬೇರೆ ಏನಿಲ್ಲ.
ಅಲ್ಲ ಸರ್.
ಆಮೇಲೆ ಒಳ್ಳೆ ಹಾಡುಗಾರಿಕೆ, ನಮ್ಮಲ್ಲಿ ಶಾಸಕರುಗಳು ಒಳ್ಳೊಳ್ಳೆ ಕಲಾವಿದರುಗಳಿದ್ದಾರೆ, ನನಗೆ ಗೊತ್ತಿರಲಿಲ್ಲ, ಇವತ್ತೇ ನಾನು ನೋಡಿದ್ದು. ಒಳ್ಳೆ ಹಾಡುಗಳನ್ನ ಹಾಡಿದರು ನಮ್ಮ ಭಾಳಷ್ಟು ಜನ ಕಲಾ ಶಾಸಕರುಗಳು. ಉತ್ತಮ, ಯಾವುದೇ ಒಂದು ಹೆಚ್ಚು ಪರಿಚಿತ ಇರ್ತಕ್ಕಂಥ ಕಲಾವಿದರುಗಳಿಗಿನ್ನ ಹೆಚ್ಚಿನ ಒಂದು ಕಲಾವಿದರ ಗುಣಗಳನ್ನು ಹೊಂದಿರತಕ್ಕಂಥ ನಮ್ಮಲ್ಲಿ ಶಾಸಕರು ಇದ್ದಾರೆ ಅಂತಕ್ಕಂಥದ್ದು ಈ ಒಂದು ಡಿನ್ನರ್ ಮೀಟಿಂಗಿಂದ ನಮಗೆ ಗೊತ್ತಾಯಿತು. Thank you.